ಹಾಸನದ ಅಧಿದೇವತೆ ಹಾಸನಾಂಬೆಯ ದರ್ಶನೋತ್ಸವದ ಕೊನೆಯ ದಿನದ ವ್ಯವಸ್ಥೆಗಳನ್ನು ಪರಿಶೀಲಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ, ಜಿಲ್ಲಾಧಿಕಾರಿ ಲತಾ ಕುಮಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಶಾಸಕ ಶಿವಲಿಂಗೇಗೌಡ ಅವರು ದೇಗುಲಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಅವಲೋಕಿಸಿದರು. ಈ ವೇಳೆ ದೇವಸ್ಥಾನದ ಮುಂಭಾಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ ಕೃಷ್ಣ ಬೈರೇಗೌಡ ಅವರು ಈ ಬಾರಿಯ ದರ್ಶನೋತ್ಸವವು ಯಶಸ್ವಿಯಾಗಿರುವುದಕ್ಕೆ ತೃಪ್ತಿ ವ್ಯಕ್ತಪಡಿಸಿದರು. ಇಂದು ಹಾಸನಾಂಬೆ ದೇವಿಯ ದರ್ಶನಕ್ಕೆ ಕೊನೆಯ ದಿನವಾಗಿದೆ. ಈ ವರ್ಷದ 14 ದಿನಗಳ ದರ್ಶನೋತ್ಸವದಲ್ಲಿ ಯಾವುದೇ ದೊಡ್ಡ ಸಮಸ್ಯೆಗಳು ಆಗಿಲ್ಲ. ಈ ಬಾರಿ ನಾವು ಮುಖ್ಯವಾಗಿ ಸಾಮಾನ್ಯ ಜನರಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ವು. ಎಲ್ಲರೂ ಸುಗಮವಾಗಿ ದೇವಿಯ ದರ್ಶನ ಪಡೆದು ಸಂತೋಷದಿಂದ ಹಿಂದಿರುಗಿದ್ದಾರೆ. ಸಾರ್ವಜನಿಕರು, ಮಂತ್ರಿಗಳು ಮತ್ತು ಚಿತ್ರರಂಗದ ಗಣ್ಯರು ಸೇರಿದಂತೆ ಎಲ್ಲರಿಗೂ ಉತ್ತಮ ಅನುಭವ ಸಿಕ್ಕಿದೆ ಎಂದು ಸಚಿವರು ಸಂತಸ ವ್ಯಕ್ತಪಡಿಸಿದರು. ಇನ್ನು ಇಂದು ಸಾರ್ವಜನಿಕ ದರ್ಶನಕ್ಕೆ ಕೊನೆಯ ದಿನ. ನಾಳೆ ಅಂದರೆ ಗುರುವಾರ ದೇವಿಗೆ ಶಾಸ್ತ್ರೋಕ್ತ ಪೂಜೆಗಳನ್ನು ಸಲ್ಲಿಸಿದ ಬಳಿಕ ದೇವಾಲಯದ ಬಾಗಿಲು ಮುಚ್ಚಲಾಗುತ್ತದೆ. ಹಾಗಾಗಿ ಇಂದು ದರ್ಶನ ಪಡೆಯಲು ಬಂದಿರುವ ಎಲ್ಲ ಭಕ್ತರು ವ್ಯವಸ್ಥೆಗಳೊಂದಿಗೆ ಸಹಕರಿಸಬೇಕು ಎಂದು ಭಕ್ತರಲ್ಲಿ ಮನವಿ ಮಾಡಿದರು. ದರ್ಶನೋತ್ಸವವು ಯಶಸ್ವಿಯಾಗಲು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ದೇವಾಲಯದ ಸಿಬ್ಬಂದಿ ವರ್ಗದವರು ಹಗಲಿರುಳು ಶ್ರಮಿಸುವುದಕ್ಕೆ ಸಚಿವರು ಮೆಚ್ಚುಗೆ ಸೂಚಿಸಿದರು.
ಒಟ್ಟಾರೆ ಈ ಬಾರಿ ಭಾಳ ಸುಗಮವಾಗಿ ಸುಲಲಿತವಾಗಿ ದರ್ಶನ ಆಗಿದೆ. ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ಬಾರಿ ಕಾಮನ್ ಜನಗಳಿಗೆ, ಅಂದರೆ ಶ್ರೀಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ನಂಬರ್ 1 ಪ್ರಯಾರಿಟಿ ಕೊಟ್ಟಿದ್ದೇವೆ. ಹೋದ ಬಾರಿ ಎಲ್ಲ ಕಾಮನ್ ಜನ ಪಬ್ಲಿಕ್ ಅಂದರೆ ಕೊನೆಯ ಪ್ರಯಾರಿಟಿಯಲ್ಲಿ ನಿಲ್ಲಿಸಿ ಅವ್ರನ್ನ ಸೈಡಿಗೆ ತಳ್ಳಿ ಅವರು ಕಷ್ಟಪಟ್ಟು ಎದ್ದು ಬಿದ್ದು ದೇವಿಗೆ ಕೈ ಮುಗಿದು ಹೋದರೆ ಸಾಕಾಗಬೇಕಾಗಿತ್ತು. ಆ ಒಂದು ಪರಿಸ್ಥಿತಿ ಇದ್ದಿದ್ದು ಈ ವರ್ಷ ನಂಬರ್ 1 ಪ್ರಯಾರಿಟಿ ಸಾರ್ವಜನಿಕರಿಗೆ ಕೊಟ್ಟಿದ್ದೇವೆ. ಗಣ್ಯ ವ್ಯಕ್ತಿಗಳಿಗೂ ಅವಕಾಶ ಮಾಡಿದ್ದೇವೆ, ಆದರೆ ಅವರಿಗೆ ಲಿಮಿಟೆಡ್ ಆಗಿ ಟೈಮ್ ಕೊಟ್ಟು, ಜೊತೆಗೆ ಗಣ್ಯ ವ್ಯಕ್ತಿಗಳ ಹೆಸರಿನಲ್ಲಿ ಆಗ್ತಾ ಇದ್ದ ದುರುಪಯೋಗಗಳಿಗೆ ಕಡಿವಾಣ ಹಾಕಿ ಅವ್ರಿಗೂ ಅವಕಾಶ ಮಾಡಿಕೊಟ್ಟು ಗಣ್ಯ ವ್ಯಕ್ತಿಗಳಿಗೆ, ಆದರೆ ನಂಬರ್ 1 ಪ್ರಯಾರಿಟಿ ಜನರಲ್ ಪಬ್ಲಿಕ್ಕಿಗೆ ಕೊಟ್ಟಿದ್ದರಿಂದ ಈ ವರ್ಷ ಜನ ನೂಕು ನುಗ್ಗಲು, ಜನ ಟೈಮು ವೆಯ್ಟ್ ಮಾಡಿದರೂ ಕೂಡ ನೂಕು ನುಗ್ಗಲು ಇಲ್ಲದೆ ದರ್ಶನ ಆಗಿದೆ. ಬಂದವರಿಗೆ ನೀರಾಗಲಿ, ಟಾಯ್ಲೆಟ್ ಫೆಸಿಲಿಟಿ ಚೆನ್ನಾಗಿ ಕೊಟ್ಟಿದ್ದೇವೆ. ದಿನ ಮಳೆ ಬಂದರೂ ಕೂಡ ಮಳೆಯಲ್ಲಿ ನೆನೆಯದಂಗೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ದೇವೆ. ಸೊ ಒಟ್ಟಾರೆ ಈ ಬಾರಿ ಚೆನ್ನಾಗಿ ಸಾರ್ವಜನಿಕರಿಗೆ ದರ್ಶನ ಆಗಿದೆ ಅನ್ನುವಂತಹದ್ದು ನಮಗೂ ಸಂತೋಷದ ವಿಷಯ. ಮತ್ತು ಮುಖ್ಯವಾಗಿ ಹೊರ ಜಿಲ್ಲೆಗಳಿಂದ ಬಂದಂತಹ ಜನ, ಹೊರ ರಾಜ್ಯದಿಂದ ಬಂದಂತಹ ಜನ ಚೆನ್ನಾಗಿ ದರ್ಶನ ಪಡ್ಕೊಂಡು ಖುಷಿಯಾಗಿ ಹೋಗಿದ್ದಾರೆ, ಸಂತೋಷವಾಗಿ ಹೋಗಿದ್ದಾರೆ. ಅದರಿಂದ ಎಲ್ಲೋ ಒಂದು ಕಡೆ ಹಾಸನ ಜಿಲ್ಲೆಗೇನೆ ಗೌರವ ಬಂದಿದೆ ಹೆಚ್ಚಾಗಿ ಅಂತ ನಾನು ಅಂದ್ಕೊಳ್ತೇನೆ. ಈ ವರ್ಷದ ಕಾರ್ಯಕ್ರಮ ಹಾಸನದ ಜನತೆ ಮತ್ತು ಜಿಲ್ಲೆಯ ಕೀರ್ತಿಯನ್ನು ಇನ್ನೊಂದು ಸ್ವಲ್ಪ ಮೇಲಕ್ಕೆ ತೆಗೆದುಕೊಂಡೋಗಿ ಹಾಸನಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಗೌರವವನ್ನು ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಇವತ್ತು 5 ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ, 7 ಗಂಟೆಗೆ ದರ್ಶನ ನಿಲ್ಲುತ್ತೆ. ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು.
ಆ ನಂತರನೂ ಬಂದ್ಬಿಟ್ಟು ಗೇಟ್ ಹತ್ರ ಗಲಾಟೆ ಮಾಡಬೇಡಿ ದಯವಿಟ್ಟು. ಇಷ್ಟು ದಿನ ಚೆನ್ನಾಗಾಗಿದೆ, ನೀವೇನಾದರೂ ಬಂದು ಗೇಟ್ ಹತ್ರ ಗಲಾಟೆ ಮಾಡಿದರೆ ಉದ್ದೇಶಪೂರ್ವಕವಾಗಿ ನೀವು ಅಲ್ಲಿ ಬೇರೆ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಬೇಕಾಗುತ್ತೆ. ಯಾಕಂದರೆ ಇಷ್ಟು ದಿನ ನಾವು ಎಲ್ಲ ಸಾರ್ವಜನಿಕರಿಗೆ ಬಿಟ್ಟಿದ್ದೀವಿ, ಬಿಟ್ಟೂ ಕೂಡ ನೀವು ಬೇಕಂತೆ ಲಾಸ್ಟ್ ಮಿನಿಟಲ್ಲಿ ಬಂದ್ಬಿಟ್ಟು ಗೇಟ್ ಓಪನ್ ಮಾಡಿ ಅಂತ ಹೇಳಿದರೆ ಗಣ್ಯ ವ್ಯಕ್ತಿಗಳೇ ರೂಲ್ಸನ್ನು ಫಾಲೋ ಮಾಡೋವಾಗ ಸಾಮಾನ್ಯ ಜನನೂ ಫಾಲೋ ಮಾಡಬೇಕಲ್ವಾ?
ಎಷ್ಟು ದಿನ ಅವ್ರಿಗೋಸ್ಕರನೇ ಮಾಡಿರೋದು.
ಹಾಗಾಗಿ ಇಷ್ಟು ದಿನ ಅವ್ರಿಗೋಸ್ಕರನೇ ಎಲ್ಲರನ್ನೂ ಕಟ್ ಮಾಡಿ ಸಾರ್ವಜನಿಕರಿಗೆ ಬಿಟ್ಟಿದ್ದೀವಿ. ಹಾಸನದವ್ರಿಗಂತೂ ತುಂಬ ಚೆನ್ನಾಗಿ ದರ್ಶನ ಆಗಿದೆ. ಹಾಗಾಗಿ ಗೇಟು 5 ಗಂಟೆಗೆ ಹಾಕ್ತೀವಿ, 7 ಗಂಟೆಗೆ ದರ್ಶನ ನಿಲ್ಲುತ್ತೆ. ಅದಾದಮೇಲೆ ಬಂದು ಬೇಕು.
2025ನೇ ಸಾಲಿನ ಹಾಸನಾಂಬ ಜಾತ್ರಾ ಮಹೋತ್ಸವ ದರ್ಶನಕ್ಕೆ ಈ ದಿನ ಕೊನೆಯ ದಿನ. ಇವತ್ತು ಸಂಜೆ 4 ಗಂಟೆಗೆ ಎಲ್ಲ ಎಂಟ್ರಿ ಗೇಟ್ಗಳನ್ನ ಬಂದ್ ಮಾಡಲಾಗುತ್ತೆ. ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೇವೆ, ಈ ದಿನ ಸಾರ್ವಜನಿಕ ದರ್ಶನಕ್ಕೆ ಕೊನೆಯ ದಿನ ಆಗಿದ್ದು ಇವತ್ತು ಸಂಜೆ 4 ಗಂಟೆಗೆ ಎಲ್ಲ ಎಂಟ್ರಿ ಗೇಟ್ಗಳನ್ನ ಬಂದ್ ಮಾಡಲಾಗುತ್ತೆ. ಈ ಬಾರಿ ಎಲ್ಲ ವರ್ಷಗಳಿಗಿಂತ ವಿಜೃಂಭಣೆಯಿಂದ, ಯಶಸ್ಸಿನಿಂದ, ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಕೊರತೆಗಳಿಲ್ಲದೆ ಶ್ರೀಸಾಮಾನ್ಯ ಭಕ್ತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವ ಉದ್ದೇಶದಿಂದ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರ ಏನು ತೀರ್ಮಾನ ಮಾಡಿದರೆ ಅವರ ಸಲಹೆ ಆಧಾರದ ಮೇಲೆ ಈ ಬಾರಿಯ ಜಾತ್ರಾ ಮಹೋತ್ಸವ ನಡೆದಿದ್ದು ಸಂಪೂರ್ಣ ಯಶಸ್ಸುಗೊಂಡಿದೆ. ಇದಕ್ಕೆ ಕಾರಣಕರ್ತರಾದಂಥ ಮಾನ್ಯ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಸರ್ ಅವರಿಗೆ ಮತ್ತು ಈ ಎಲ್ಲ ಪೂಜಾ ಕೈಂಕರ್ಯ ಮತ್ತು ಭಕ್ತರ ದರ್ಶನಕ್ಕೆ ಅವಕಾಶ ನೀಡಿದಂಥ ಶ್ರೀ ಕ್ಷೇತ್ರದ ಗುರುಗಳಾದಂತಹ ಪ್ರಧಾನ ಅರ್ಚಕರಾದ ನಾಗರಾಜ ಗುರುಗಳಿಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ.
ಎಷ್ಟು ಲಕ್ಷ ಜನ ಭಕ್ತಾದಿಗಳು?
ಇಲ್ಲಿಯವರೆಗೆ 24,47,000 ಜನ ದರ್ಶನವನ್ನು ಪಡೆದಿದ್ದರೆ 19 ಕೋಟಿ 47 ಲಕ್ಷ ದೇವಾಲಯದ ಆದಾಯ ಬಂದಿದೆ. ಇಲ್ಲಿಯವರೆಗೂ ನಾಳೆ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರಲ್ಲ. ಇವತ್ತು 4 ಗಂಟೆಗೆ ಎಂಟ್ರಿ ಗೇಟ್ ಕ್ಲೋಸ್ ಆಗುತ್ತೆ. ಸಂಜೆ ಜಾತ್ರೆ ಇದೆ. ಬೆಳಗ್ಗೆ 7 ಗಂಟೆಗೆ ದೇವಾಲಯದ ಬಾಗಿಲನ್ನು ಹಾಕಲಾಗುತ್ತೆ. ಬಟ್ ದರ್ಶನ ಮಾತ್ರ ಇವತ್ತು 4.
ಪ್ರಚಾರಕ್ಕಿಂತ ಅಪಪ್ರಚಾರಗಳು ಜಾಸ್ತಿ ಆಗಿದೆ. ದಯವಿಟ್ಟು ಅಪಪ್ರಚಾರಗಳನ್ನು ಯಾರು ಇದು ಮಾಡಬೇಡಿ.
ಯಾವುದು ಅಪಪ್ರಚಾರ?
ನೀವೇನೇ ಸುದ್ದಿ ಮಾಡಬೇಕಾದ್ರೆ ಅದರ ಸತ್ಯ ತಿಳ್ಕೊಂಡು ಸುದ್ದಿ ಮಾಡಿ. ನೀವು ಇಲ್ಲೇನೇ ಅಪಪ್ರಚಾರ ಮಾಡಿರ್ತೀರ, ನಿಮಗೆ ಗೊತ್ತು.
ಇವತ್ತಿಂದು ಕೊನೆ ದಿನ ಇದೆ,
ಅದಕ್ಕೆ ನಾನು ಹೇಳ್ತೀನಿ, ಇವತ್ತು ಇಲ್ಲಿ ಕಲ್ಲಪ್ಪನ ತಗೊಂಡೋಗಿ ಕಳ್ಳಪ್ಪನ ಮಾಡ್ತೀರಾ ಅಲ್ವಾ?
ಕೊನೆ ದಿನ ಸರ್. ಇವತ್ತಿನ ಕೊನೆ ದಿನದ್ದು ವಿಶೇಷ ದರ್ಶನ ಯಾವ ಥರ ಇರುತ್ತೆ? ಎಷ್ಟೊತ್ತಿಗೆ ಬಾಗಿಲಾಗ್ತಾರೆ? ನಾಳೆ ಎಷ್ಟೊತ್ತಿಗಿದೆ?
ಇವತ್ತು ಸಾರ್ವಜನಿಕವಾಗಿ ಕೊನೆಯ ದರ್ಶನ. ಇದಾದಮೇಲೆ ಸಂಜೆ 5 ಗಂಟೆ ಮೇಲೆ ನಾವು ಪೂಜೆಗೆಲ್ಲ ಹೋಗಬೇಕು. ಅದಕ್ಕೆ ಸಿದ್ಧತೆಗಳೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಹೆಚ್ಚು ಹೊತ್ತು ಮಾತಾಡೋದಕ್ಕೂ ಸಮಯ ಇಲ್ಲ. ಈಗ ಹೇಳೋದಷ್ಟೇ, ನಾವು ಬೆಳಗ್ಗೆ 5 ಗಂಟೆಯಿಂದಲೇ ಈಗ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಿನ್ನೆ ರಾತ್ರಿ ಎಲ್ಲ ನಮಗೆ ನಿದ್ದೆ ಇಲ್ಲ. ನಿದ್ದೆ ರಾತ್ರಿಯಲ್ಲಿ ನಮಗೆ ಇದು ಶುರು ಆದಾಗಲಿದ್ದಲ್ವೇ.